Hello friends, good morning, welcome to my channel. Friends, ನಾವು ಇವತ್ತೊಂದು ಹೊಸ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ ಜಾಗ ಬಂದು ನಮ್ಮ ಶ್ರೀರಂಗಪಟ್ಟಣದಿಂದ ಸರಿಸುಮಾರು 6-7 ಕಿಲೋಮೀಟರ್ ದೂರದಲ್ಲಿ ಲೊಕೇಟ್ ಆಗಿದೆ. ಮೈಸೂರಿಂದ ಬಂದರೆ ಒಂದು 14 ಕಿಲೋಮೀಟರ್ ಆಗ್ಬೋದು. ಫ್ರೆಂಡ್ಸ್, ಆ ಜಾಗ ಯಾವುದು ಅಂದ್ರೆ ಎಸ್, payana museum. ಫ್ರೆಂಡ್ಸ್, ಈ ಒಂದು ಮ್ಯೂಸಿಯಂನ ಎಸ್ಟಾಬ್ಲಿಷ್ ಮಾಡಿರೋದು ಬೇರೆ ಯಾರೂ ಅಲ್ಲ, ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ಗೌರವಾನ್ವಿತ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರು. ಫ್ರೆಂಡ್ಸ್, ಈ ಒಂದು ಕಟ್ಟಡ ಟೈರಾಕೃತಿಯಲ್ಲೇ ಇದೆ. ಎಷ್ಟು ಅಟ್ರಾಕ್ಟಿವ್ ಆಗಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಟಿಕೆಟ್ ಬಂದು ಒಬ್ಬರಿಗೆ 50 ರೂಪಾಯಿ ಇರುತ್ತೆ, ಮಕ್ಕಳಿಗೆ 12 ವರ್ಷದ ಕೆಳಗಡೆ ಇರುವಂಥವ್ರಿಗೆ ಫ್ರೀ. ಫ್ರೆಂಡ್ಸ್, ಈ ಒಂದು ಮ್ಯೂಸಿಯಂನ ನಾವು ಎಂಟರ್ ಆಗ್ತಾ ಇದ್ದಂತೆ ನಮ್ಮ ವೀರೇಂದ್ರ ಹೆಗ್ಗಡೆಯವರು ಬಳಸ್ತಾ ಇದ್ದಂಥ ಹೆರಾಲ್ಡ್ ಕಾರನ್ನು ನಾವು ನೋಡ್ಬೋದು. ಅವರ ಪೋಸ್ಟರ್ನ ಸಹ ಅಲ್ಲಿ ಹಾಕಿದ್ದಾರೆ. ನಂತರ ಮ್ಯೂಸಿಯಂ ಒಳಗಡೆ ಹೋದರೆ ನೋಡಿ ಫ್ರೆಂಡ್ಸ್, ವೀಲ್ಗಳು ಯಾವ ರೀತಿ ಇನೋವೇಟ್ ಆಯಿತು, ಅಂದರೆ ನವೀಕರಣ ಆಯಿತು ವರ್ಷದಿಂದ ವರ್ಷಕ್ಕೆ. ಮತ್ತು ನೋಡಿ, ಇದನ್ನು ನಾವು ಸಾರೋಟು ಅಂತ ಕರಿತಾ ಇದ್ವಿ, ಅದನ್ನು ನೋಡೇ ಇರಲಿಲ್ಲ, ಅಲ್ಲೇ ನೋಡಿದ್ದು. ಅದಾದಮೇಲೆ ಜಟಕಾ ಬಂಡಿ ಅಂತ ಹೇಳ್ತಾ ಇದ್ವಿ. ಇದನ್ನೆಲ್ಲ ಯೂಶ್ವಲಿ ನಾವು ಓದಬೇಕಾದ್ರೆ ನೋಡಿದ್ವಿ. ಮತ್ತು ಇದು ಎತ್ತಿನ ಗಾಡಿ ಅಂತ ಇವತ್ತು ಸಹ ನಮ್ಮ ಹಳ್ಳಿಗಳಲ್ಲಿ ಇದು ಇದೆ, ಇದನ್ನು ನಾವು ನೋಡ್ತಾ ಇದ್ದೀವಿ ಇವಾಗ. ಮತ್ತು ಫ್ರೆಂಡ್ಸ್, ಇದರ ಜೊತೆಗೆ ಹಲವಾರು ಬ್ರ್ಯಾಂಡ್ಗಳ ಆ್ಯಂಟಿಕ್ ಕಾರ್ಗಳನ್ನ ನಾವಿಲ್ಲಿ ನೋಡ್ಬೋದು. ಯಾವ್ದ್ಯಾವ್ದಿದೆ ಅಂದರೆ ಸ್ಟ್ಯಾಂಡರ್ಡ್ 2000 ಇರ್ಬೋದು, ಕಾಂಟೆಸಾ ಹಿಂದೂಸ್ತಾನ್ ಇರ್ಬೋದು, ಲ್ಯಾಂಡ್ ಮಾಸ್ಟರ್ ಇರ್ಬೋದು, ಅಂಬಾಸಿಡರ್ ಇರ್ಬೋದು, ಮಾರುತಿ ಝೆನ್ ಇರ್ಬೋದು, ಫಿಯಾಟಾ ಫಾಲಿಯೋ ಇರ್ಬೋದು, ಎಲೆಕ್ಟ್ರಿಕ್ ರೇವಾ ಇರ್ಬೋದು, ಡಾಲ್ಫಿನ್ ಇರ್ಬೋದು. ಈ ಥರ ಎಲ್ಲ ಬ್ರ್ಯಾಂಡ್ಗಳ ಕಾರ್ಗಳನ್ನ ಇಲ್ಲಿ ಪ್ರದರ್ಶಿಸಲಾಗಿದೆ ಫ್ರೆಂಡ್ಸ್. ತುಂಬ ಅಟ್ರಾಕ್ಟಿವ್ ಆಗಿದೆ. ಮತ್ತು ಪ್ರತಿಯೊಂದು ಕಾರ್ನ ಮುಂದೆ ನೋಡಿ ಡಿಸ್ಪ್ಲೇ ಬೋರ್ಡ್ ಇಟ್ಟಿದ್ದಾರೆ. ಅಂದರೆ ಅದು ಯಾವಾಗ ಅದನ್ನು ಇಂಟ್ರೊಡ್ಯೂಸ್ ಮಾಡುತ್ತೋ ಮತ್ತು ಅದರಲ್ಲಿ ಏನು ಸ್ಪೆಷಾಲಿಟಿ ಇದೆ ಅದು ಎಲ್ಲನೂ ಸಹ ನಾವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಇದ್ರ ಜೊತೆಗೆ ನಮ್ಮ ಹಲವಾರು ಸೆಲೆಬ್ರಿಟಿಗಳು ಬಳಸಿದಂಥ ಕಾರ್ಗಳನ್ನು ಸಹ ನಾವು ಈ ಮ್ಯೂಸಿಯಮಲ್ಲಿ ನೋಡ್ಬೋದು. ಅದ್ರ ಜೊತೆಗೆ friends, Chevrolet Impala American classic film car ಇದೆ, ಅದನ್ನು ಸಹ ನಾವಿಲ್ಲಿ ನೋಡ್ಬೋದು. ಸೊ ಈ ಥರ ವೆರೈಟೀಸ್ ಆಫ್ ಕಾರ್ಗಳನ್ನ ನಾವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಇದ್ರ ಜೊತೆಗೆ ಅಲ್ಲಿ ಲಾಸ್ಟಲ್ಲಿ ಕಾಣಿಸ್ತಾ ಇದೆ ನೋಡಿ, ಅದು ನಮ್ಮ ಮೈಸೂರಿನ ಮಹಾರಾಜರು 4ನೇ ಜಯಚಾಮರಾಜೇಂದ್ರ ಒಡೆಯರವರು ಬಳಸಿದಂಥ ಡೈಮ್ಲರ್ D36 ಕಾರ್ನ ಸಹ ನಾವಿಲ್ಲಿ ನೋಡ್ಬೋದು. ಹೀಗೆ ಹಲವಾರು ಕಾರ್ಗಳನ್ನ ನೋಡಿ ಫ್ರೆಂಡ್ಸ್ ಇಲ್ಲಿ ಎಕ್ಸಿಬ್ಯೂಟ್ ಮಾಡಿದ್ದಾರೆ. ಇನ್ನು ಫ್ರೆಂಡ್ಸ್, ನಾವು ಡೌನ್ ಫ್ಲೋರ್ಗೆ ಹೋಗೋದಾದರೆ ನೋಡಿ, ಡೌನ್ ಫ್ಲೋರಲ್ಲಿ ಹೇಗಿದೆ ವ್ಯೂ ಹೇಗಿದೆ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲೂ ಸಹ ನಾವು ಹಲವಾರು ರೀತಿಯ ವಾಹನಗಳನ್ನ ನೋಡ್ಬೋದು. ಲಾರಿಗಳಿರ್ಬೋದು, ಟೆಂಪೋ ಟ್ರಾವೆಲರ್ಸ್ ಇರ್ಬೋದು, ಅದೆಲ್ಲನೂ ಸಹ ಇಲ್ಲಿ ಇದೆ. ಮತ್ತು ಹಲವಾರು ರೀತಿಯ ಜೀಪ್ಗಳಿರ್ಬೋದು, ಅದನ್ನು ಸಹ ನಾವಿಲ್ಲಿ ನೋಡಿದ್ವಿ ಫ್ರೆಂಡ್ಸ್. ಈ ಒಂದು ವೆಹಿಕಲ್ ನೋಡಿ ಎಷ್ಟು ಅಟ್ರಾಕ್ಟಿವ್ ಆಗಿದೆ ಅಂದರೆ ಅದರ ಬಾಡಿ ಪೂರ್ತಿ ವುಡನ್ನಲ್ಲಿರುವಂಥದ್ದು, ಅಂದರೆ ವುಡನ್ ಬಾಡಿ ಇರೋದು. 360 ಡಿಗ್ರಿಲಿ ಇದು ರೊಟೇಟ್ ಆಗ್ತಾ ಇದೆ. ಇದು ಒಂದು ಸೆಂಟರ್ ಆಫ್ ಅಟ್ರಾಕ್ಷನ್ ಅನ್ಬೋದು. ಎಲ್ಲರೂ ಇದನ್ನೇ ಜಾಸ್ತಿ ನೋಡ್ತಾ ಇದ್ರು. ಒಂಥರ ನೋಡೋದಕ್ಕೆ ಚೆನ್ನಾಗಿ ಅನಿಸ್ತಾ ಇತ್ತು ಈ ಒಂದು ವೆಹಿಕಲಲ್ಲಿ.
ಇಲ್ಲಿ ನೋಡಿ ಫ್ರೆಂಡ್ಸ್, ಮಕ್ಕಳಿಗೆ ಇದು ಒಳ್ಳೆ ನಾಲೆಡ್ಜ್ ಅಂತ ಹೇಳ್ಬೋದು. ಅಂದರೆ ಒಂದು ಕಾರ್ ಅಂದರೆ ಅದರ ಸ್ಪೇಸ್ ಏನಿರುತ್ತೆ ಎಷ್ಟು ಚೆನ್ನಾಗಿ ತೋರಿಸಿದ್ದಾರೆ ನೋಡಿ ಫ್ರೆಂಡ್ಸ್. ಇನ್ನು ಅದೇ ಬಿಲ್ಡಿಂಗಲ್ಲಿ ಇದ್ದಂತಹ ಮಂಜುಷಾ ಮ್ಯೂಸಿಯಂ ಕಡೆಗೆ ನಾವು ಹೋದ್ವಿ. ಅಲ್ಲಿ ಹಲವಾರು ಕಲಾಕೃತಿಗಳಿತ್ತು. ಅದ್ರ ಜೊತೆಗೆ ನೋಡಿ ಪುರಾತನ ವಸ್ತುಗಳು, ಅಂದರೆ ಅವಾಗ ಸ್ಪೀಕರ್ಸ್ ಯಾವ ರೀತಿ ಇತ್ತು, ಗ್ರಾಮೋಫೋನ್ ಯಾವ ರೀತಿ ಇತ್ತು, ಪೆನ್ಗಳು ಯಾವ ರೀತಿ ಇತ್ತು, ನಾಣ್ಯಗಳು, ನೋಟುಗಳು ಅದು ಸಹ ಇತ್ತು. ಮತ್ತು ರೇಡಿಯೋಸ್ ಯಾವ ರೀತಿ ಇತ್ತು, ಇಲ್ಲಿ ನೋಡಿ ಗಡಿಯಾರ ಯಾವ ರೀತಿ ಇತ್ತು, ಇದು ನೋಡಿ ಎಷ್ಟು ಸಣ್ಣದಾಗಿದೆ. ಮತ್ತು ಫ್ರೆಂಡ್ಸ್, ಇದು ಆಗ ಇದ್ದಂತಹ ದೊಡ್ಡ ಪ್ರಮಾಣದ ಸ್ಟುಡಿಯೋ ಮೀನ್ಸ್ ಕ್ಯಾಮ್ರಾ. ನೋಡಿ ಫ್ರೆಂಡ್ಸ್, ಇವತ್ತೆಲ್ಲ ಕ್ಯಾಮ್ರಾ ಪಾಕೆಟ್ ಫ್ರೆಂಡ್ಲಿ ಇದೆ, ಬಟ್ ಇದು ಎಷ್ಟು ದೊಡ್ಡದಾಗಿದೆ ಕ್ಯಾಮ್ರಾ ಅನ್ನುವಂಥದ್ದು. ಮತ್ತು ಫ್ರೆಂಡ್ಸ್, ಇಲ್ಲಿ ನೋಡಿ ನಾವು ಹಲವಾರು ವೆಪನ್ಸ್ನ ನೋಡ್ಬೋದು. ಅಂದರೆ ಪುರಾತನ ಕಾಲದಿಂದ ಯಾವ ರೀತಿ ಆಯುಧಗಳನ್ನ ನಾವು ಬಳಸ್ತಾ ಇದ್ವಿ ಅನ್ನುವಂಥದ್ದನ್ನು, ಮತ್ತು ವರ್ಷಗಳು ಕಳೆದಂತೆ ಅದು ಯಾವ ರೀತಿ ನವೀಕರಣ ಆಯಿತು, ಯಾವ ರೀತಿ ಬದಲಾವಣೆ ಆಯಿತು ಅನ್ನೋದನ್ನು ಪ್ರತಿಯೊಂದನ್ನು ಇಲ್ಲಿ ತಿಳಿಸಿದ್ದಾರೆ ಫ್ರೆಂಡ್ಸ್. ಕೆಲವೊಂದನ್ನು ನಾವು ಕೇಳಿ ತಿಳ್ಕೋಬೇಕು, ಕೆಲವೊಂದನ್ನು ನೋಡಿ ಕಲ್ತ್ಕೋಬೇಕು ಅಂತಾರೆ. ಸೊ ಈ ಒಂದು ವಸ್ತು ಸಂಗ್ರಹಾಲಯ ಅದಕ್ಕೆ ಒಳ್ಳೆ ಮಾದರಿ ಅಂತ ಹೇಳಿ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಆ ಮ್ಯೂಸಿಯಂನ ಬಲಭಾಗದಲ್ಲೇ ಕೆಫೆಟೇರಿಯಾ ಇದೆ. ಇಲ್ಲಿ ನಮಗೆ ಸೌತ್, ನಾರ್ತ್, ಚೈನೀಸ್ ಎಲ್ಲ ರೀತಿ ಫುಡ್ಗಳು ಆಫರ್ಡಬಲ್ ಪ್ರೈಸಲ್ಲೇ ಸಿಗುತ್ತೆ. ನೋಡಿ, ಒಂದು ಎಕ್ಸಿಬಿಷನಿಂದ ವ್ಯೂ ಈ ರೀತಿ ಕಾಣಿಸುತ್ತೆ ಕೆಫೆಟೇರಿಯಾದು ಫ್ರೆಂಡ್ಸ್. ಮತ್ತು ಇಲ್ಲಿಂದ ನಾವು ಮೈಸೂರು ಕಡೆ ಹೋದ್ವಿ. ಶಯಾನ್ ತುಂಬ ದಿನದಿಂದ ಸೈಕಲ್ ಕೇಳ್ತಾ ಇದ್ದ. ಸೊ ಅವನಿಗೆ ಒಂದು ಕ್ವಾಲಿಟಿ ಆಗಿರೋ ಸೈಕಲ್ನೇ ಕೊಡಿಸ್ಬೇಕು ಅಂತ ಹೇಳಿ ನಾವು ಗರುಡ ಮಾಲಲ್ಲಿದ್ದಂಥ ಡೆಕತ್ಲಾನ್ಗೆ ಹೋದ್ವಿ ಫ್ರೆಂಡ್ಸ್. ನೋಡಿ, ಸೈಕಲ್ ತೊಗೊಳಕ್ಕೆ ಅಂತ ಬಂದು ಈ ಜೀಪಲ್ಲಿ ರೌಂಡ್ ಆಗ್ತಾನೇ ಇದ್ದಾನೆ, ಒಂದು ರೌಂಡ್ ಎರಡು ರೌಂಡ್ ಅಂತ ಹೇಳಿ. ಅವನಿಗೆ ತುಂಬ ಇಷ್ಟ ಆಗ್ಬಿಟ್ಟಿದೆ ಜೀಪ್ ಇದು. ಅದಾದ ನಂತರ ನಾನು ಫ್ರೆಂಡ್ಸ್ ಶಯಾನ್ನ ಮತ್ತು ರಾಜುನ ಕರ್ಕೊಂಡು ಡೆಕತ್ಲಾನ್ ಕಡೆಗೆ ಹೋದ್ವಿ ಫ್ರೆಂಡ್ಸ್. ಇಲ್ಲಿ ನಾನು ಬಂದು ಒಂದು ಎರಡು ರೀತಿ ಸೈಕಲ್ನ ಟ್ರಯಲ್ ಮಾಡಿಸಿದ್ವಿ ಶಯಾನ್ ಕೈಲಿ, ಯಾಕಂದರೆ ಅವನ ಹೈಟಿಗೆ ಯಾವುದು ಸೂಟ್ ಆಗುತ್ತೆ ಅಂತ ಹೇಳಿ ನೋಡೋದಕ್ಕೆ. ಅದರಲ್ಲಿ ನಮಗೆ ಈ ಸೈಕಲ್ ತುಂಬ ಇಷ್ಟ ಆಯಿತು. ಆದರೆ ಫ್ರೆಂಡ್ಸ್, ಇದು ಟ್ರಯಲ್ ಪೀಸ್ ಆಗಿತ್ತು. ಸೊ ಹೊಸದು ಈ ಕಲರಲ್ಲಿರಲಿಲ್ಲ. ಹಾಗಾಗಿ ನಾನು ಈ ಒಂದು ಪಿಸ್ತಾ ಕಲರ್ ಸೈಕಲ್ನ ಫೈನಲೈಸ್ ಮಾಡಿದೆ. ಇದು ನನಗೆ ತುಂಬ ಇಷ್ಟ ಆಯಿತು, ಶಯಾನ್ಗೂ ಇಷ್ಟ ಆಯಿತು, ಆಬ್ವಿಯಸ್ಲಿ ರಾಜುಗೂ ಕೂಡ ಫ್ರೆಂಡ್ಸ್. ಅದಾದಮೇಲೆ ನಾವು ಇದಕ್ಕೆ ಕೆಲವೊಂದು ಎಕ್ಸ್ಟ್ರಾ ಫಿಟ್ಟಿಂಗ್ನ ಮಾಡಿಸಿದ್ವಿ. ಅಂದರೆ ಗ್ರಿಪ್ ವೀಲ್ ಇರ್ಬೋದು, ಶಯಾನ್ ಬೀಳ್ದಿರೋ ಥರ, ಮತ್ತು ಹಾರ್ನ್ ಇರ್ಬೋದು, ಮತ್ತು ಮಡ್ಗಾರ್ಡ್ ಇರ್ಬೋದು, ಇವುಗಳನ್ನ ನಾವು ಎಕ್ಸ್ಟ್ರಾ ಫಿಟ್ ಮಾಡಿಸ್ಕೊಂಡ್ವಿ. ಅದು ನಮ್ಮ ಆಪ್ಷನ್, ಬೇಕು ಅಂದರೆ ನಾವು ಫಿಟ್ ಮಾಡಿಸ್ಕೋಬೋದು ಫ್ರೆಂಡ್ಸ್. ನನಗೆ ಸೈಕಲ್ದು ವ್ಯಾಲ್ಯೂ ಬಂದು ಅರೌಂಡ್ 6000 ಪ್ಲಸ್ ಇತ್ತು. ಸೊ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಎಲ್ಲ ಸೇರಿ 9000 ಪ್ಲಸ್ ಆಯಿತು ಈ ಒಂದು ಸೈಕಲ್ಗೆ. ಸೊ ಅಲ್ಲೇ ನೀಟಾಗಿ ನಮಗೆ ಇನ್ನೊಂದು ಸರಿ ಚೆಕ್ ಮಾಡಿ ಕೊಡ್ತಾರೆ, ಆ ಫಿಟ್ಟಿಂಗ್ಸ್ ಎಲ್ಲ ಕರೆಕ್ಟಾಗಿದೆಯಾ ಏನು ಅಂತ ಎಲ್ಲ ಹೇಳಿಬಿಟ್ಟು. ಶಯಾನ್ಗಂತೂ ಸೈಕಲ್ ತುಂಬ ಇಷ್ಟ ಆಯಿತು ಫ್ರೆಂಡ್ಸ್. ನೋಡಿ, ಮಾಲಲ್ಲೇ ರೌಂಡ್ ಹಾಕ್ತಾನೆ ಇದ್ದಾನೆ, ಈಚೆ ಬರೋಕ್ಕೆ ಒಪ್ಕೋತಾನೆ ಇಲ್ಲ.
ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾನು ಆದಷ್ಟು ಡೆಪ್ತಾಗಿ payana museum ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you so much.